ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ನೀವು? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ನಿಮಗೆ ಯಾವುದೇ ರೀತಿಯ ಡ್ರೆಸ್ ಪರ್ಚೇಸ್ ಮಾಡಬೇಕಾದ್ರೆ ಪುತ್ತೂರಿನ ರಾಧಾ ಸಿಲ್ಕ್ಸ್ ಟೆಕ್ಸ್ಟೈಲ್, ರೆಡಿಮೇಡ್, ಕೋರ್ಟು ರಸ್ತೆ, ಪುತ್ತೂರಿಗೆ ಒಂದು ಸಲ ಭೇಟಿ ಮಾಡಿ ನೋಡಿ ಫ್ರೆಂಡ್ಸ್. ತುಂಬ ತುಂಬ ಡಿಸ್ಕೌಂಟ್ ಬೆಲೆಗೆ ಡ್ರೆಸ್ ದೊರೆಯುತ್ತದೆ.
ಹೇಗಿದ್ದೀರಾ ಎಲ್ಲರೂ? ರಾಧಾ ಸಿಲ್ಕ್ಸ್ ಅಂಡ್ ಟೆಕ್ಸ್ಟೈಲ್ ಕಡೆಯಿಂದ ನಮಸ್ಕಾರಗಳು. ಇವತ್ತು ನಾನು ನಿಮಗೊಂದು ಸೂಪರ್ ಆದ ಸಾರಿ ತಂದಿದ್ದೇನೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ನೋಡಿ, ವಿದೌಟ್ ಬಾರ್ಡರ್ ನ ಸಾರಿ ಇದು. ಹಾಗೆ ಬಾಡಿ ಫುಲ್ ಶೇಡೆಡ್ ಬಂದಿರುವಂತದ್ದು ನೋಡಿ. ಹಾಗೇನೆ ಇಲ್ಲಿ ಬ- ಮೈಯಲ್ಲಿ ನೋಡಿ, ಗೋಲ್ಡ್ ಕಲರ್ ನ ಜರಿ ಥ್ರೆಡ್ ಅಲ್ಲಿ ಕೊಟ್ಟಿದ್ದಾರೆ ಲೈನ್ಸ್. ನೀವು ನೋಡ್ತಾ ಇರ್ಬೋದು ನೋಡಿ, ಫುಲ್ ಬಾಡಿ ಮೇಲೆ ಹಾಗೇನೆ ಬರುತ್ತೆ. ಹಾಗೆ ಪಲ್ಲು ಕೂಡ ಸೇಮ್ ಬರುವಂತದ್ದು. ಹಾಗೆ ಇದರ ಟಸಲ್ಸ್ ನೋಡಬಹುದು ನೀವು ನೋಡಿ, ಈ ತರ ಟಸಲ್ಸ್ ಕೊಟ್ಟಿದ್ದಾರೆ ನೋಡಿ ಈ ತರ. ಇದರ ಬ್ಲೌಸ್ ಬಂದು ಬ್ಲ್ಯಾಕ್ ಶೇಡ್ ಅಲ್ಲಿ ಬಂದಿದೆ ನೋಡಿ, ಬ್ಲ್ಯಾಕ್ ಕಲರ್ ನ ಬ್ಲೌಸ್. ಹಾಗೆ ಗೋಲ್ಡನ್ ಥ್ರೆಡ್ ಮತ್ತೆ ಸೀಕ್ವೆನ್ಸಿ ಕೊಟ್ಟಿರುವಂತಹ ಬ್ಲೌಸ್. ಈ ಸಾರಿಯ ಬಟ್ಟೆ ಬಂದು ವಿಚಿತ್ರ ಸಿಲ್ಕ್ ನಲ್ಲಿ ಬಂದಿರುತ್ತದೆ. ತುಂಬಾನೇ ಸಾಫ್ಟ್ ಆಗಿದೆ ನೋಡಿ. ಹಾಗೆ ಇದು ಪೀಚ್ ಮೇಲೆ ಮೆರೂನ್ ಶೇಡ್ ಬಂದಿರುವಂತದ್ದು. ಹಾಗೆ ಬ್ಲ್ಯಾಕ್ ಕಲರ್ ನ ಬ್ಲೌಸ್ ಕೂಡ ಬಂದಿದೆ. ಇದರ ಕಲರ್ ನೋಡೋದಾದ್ರೆ ಗ್ರೀನ್ ಮೇಲೆ ಗ್ರೀನ್, ಡಾರ್ಕ್ ಗ್ರೀನ್ ಶೇಡ್ ಬಂದಿದೆ ನೋಡಿ. ಬ್ಲೌಸ್ ಬ್ಲ್ಯಾಕ್ ಬಂದಿದೆ. ಹಾಗೆ ಇದು ಗ್ರೇ ಮೇಲೆ ಪರ್ಪಲ್ ಶೇಡ್ ಬಂದಿರುವಂತದ್ದು. ಇಲ್ಲಿ ನೋಡಿ, ಗ್ರೀನ್ ಮೇಲೆ ಬ್ಲ್ಯಾಕ್ ಶೇಡ್ ಬಂದಿರುವಂತ. ನಮಸ್ತೆ ಎಲ್ಲರಿಗೂ. ಎಲ್ಲರೂ ಸೆಮಿ ಕ್ರೇಪ್ ಅಲ್ಲಿರುವಂತಹ ಸಾರಿ ಬೇಕು ಅಂತ ಕೇಳ್ತಾ ಇದ್ರು ನೋಡಿ. ಹಾಗೆ ಇವತ್ತೊಂದು ಸಾರಿ ತಂದಿದ್ದೇನೆ ಸೆಮಿ ಕ್ರೇಪ್ ಅಲ್ಲಿ. ನೀವು ನೋಡ್ತಾ ಇರ್ಬೋದು ಸಾರಿ ನೋಡಿ, ಫುಲ್ ತೌಸಂಡ್ ಬುಟ್ಟಾಸ್ ಬರುತ್ತೆ ಸಾರಿ. ಹಾಗೇನೆ ನೋಡಿ, ತುಂಬಾನೇ ಲೈಟ್ ವೆಯ್ಟ್ ಆಗಿದೆ. ಕಾಂಟ್ರಾಸ್ಟ್ ಬಾರ್ಡರ್ ಇರುವಂತಹ ಸಾರಿ ನೋಡಿ ಇದು. ಬ್ಲೂ ಮೇಲೆ ನೋಡಿ, ಈ ತರ ಮೇಲಿನ ಬಾರ್ಡರ್ ಕೊಟ್ಟಿರ್ತಾರೆ ನೋಡಿ. ಹಾಗೇನೆ ನೆವಿ ಬ್ಲೂ ಬಾರ್ಡರ್ ನೋಡಿ, ರಿಚ್ ಆದ ಬಾರ್ಡರ್ ಕೊಟ್ಟಿದ್ದಾರೆ. ಹಾಗೇನೆ ನೋಡಿ, ಇದರ ಪಲ್ಲು ನೋಡಿದರೆ ತುಂಬಾನೇ ರಿಚ್ ಆದ ಪಲ್ಲು ಕೊಟ್ಟಿದ್ದಾರೆ ನೋಡಿ. ಹಾಗೆ ಇದರ ಬ್ಲೌಸ್ ಪೀಸ್ ಕೂಡ ನೋಡಬಹುದು ನೀವು. ಬ್ಲೌಸ್ ಪೀಸ್ ನೋಡಿ, ಬುಟ್ಟಾಸ್ ಡಿಸೈನ್ಸ್ ಕೊಟ್ಟಿದ್ದಾರೆ ಬ್ರೊಕೆಟ್ ಸ್ಟೈಲ್ ಅಲ್ಲಿ. ತುಂಬಾನೇ ರಿಚ್ ಆಗಿದೆ ಬ್ಲೌಸ್. ಎಕ್ದಮ್ ಸಾಫ್ಟ್ ಆಗಿರುವಂತಹ ಸಾರಿ, ತುಂಬಾ ಚೆನ್ನಾಗಿದೆ ನೋಡಿ. ಹಾಗೆ ನೋಡಿ, ಇದ್ರಲ್ಲಿ ನೀವು ಕಲರ್ ನೋಡೋದಾದ್ರೆ ಪೀಚ್ ಕಲರ್ ಗೆ ನೇವಿ ಬ್ಲೂ ಕಾಂಬಿನೇಷನ್ ಬರುವಂತದ್ದು. ಡಾರ್ಕ್ ಪೀಚ್ ಗೆ ನೋಡಿ, ಚೆನ್ನಾಗಿದೆ ಕಲರ್. ಹಾಗೇನೆ ಇನ್ನೊಂದು ಬಂದು ಮೆಹಂದಿ ಗ್ರೀನ್ ಗೆ ಬಾಟಲ್ ಗ್ರೀನ್ ಕಾಂಬಿನೇಷನ್. ಹಾಗೆ ಇನ್ನೊಂದು ನೋಡಿ, ಬ್ಯೂಟಿಫುಲ್ ಆದ ಕಲರ್, ನೇವಿ ಬ್ಲೂಗೆ ಸಿ ಗ್ರೀನ್, ಸೂಪರ್ ಆಗಿದೆ ಕಲರ್. ಹಾಗೆ ಇನ್ನೊಂದು ನೋಡಿ, ಆನಿಯನ್ ಕಲರ್ ಗೆ. ಮಾತೆರೆಗ್ಲ ಸೊಲ್ಮೆಲು. ಸೆಮಿ ಕ್ರೇಪ್ ಸಾರಿ ಪತೊಂಬೈದೆ ತುಲೆ. ಬಾರಿ ಪೊರ್ಲುದ ಸಾರಿ, ಸೆಲ್ಫ್ ಪ್ಲೇನ್ ಆದ ಇರೆಗ್ ಬಾರ್ಡರ್, ಜರಿ ಬಾರ್ಡರ್ ಕೊರ್ನಂಚಿನ ಸಾರಿ ತುಲೆ. ಈ ಟೈಪ್ ಬಾರ್ಡರ್ ಬರ್ಪುಂಡು, ಸಪೂರ ಬಾರ್ಡರ್. ಮಿತ್ತುಲ ಅಂಚನೆ ಬಾರ್ಡರ್ಸ್ ಕೊಡ್ತೇವೆ ತುಲೆ. ಈ ಟೈಪ್ ಮಸ್ತ್ ಸಾಫ್ಟ್ ಆದುಂಡು, ಲೈಟ್ ವೆಯ್ಟ್ ಆದ. ಈ ಸಾರಿದ ಪಲ್ಲು ತೂಪರಂದಾಂಡ ಮಸ್ತ್ ರಿಚ್ ಆದುಂಡು ತುಲೆ. ಪಲ್ಲು ಬಾರ್ಡರ್ ಸಮೇತ ಉಂಡು, ರಿಚ್ ಆಯಿನ ಪಲ್ಲು ಕೊಡ್ತೇವೆ. ಅಂಚನೆ ಬ್ಲೌಸ್ ತುಲೆ, ಎಕ್ದಮ್ ಗ್ರ್ಯಾಂಡ್ ಆದುಂಡು. ಬ್ರೊಕೆಟ್ ಸ್ಟೈಲ್ ಬ್ಲೌಸ್ ಕೊಡ್ತೇವೆ. ಸೆಲ್ಫ್ ಕಲರ್ ಬ್ರೊಕೆಟ್ ಬ್ಲೌಸ್ ಕೊಡ್ತೇವೆ ತುಲೆ. ಮಸ್ತ್ ಗ್ರ್ಯಾಂಡ್ ಆದುಂಡು ಬ್ಲೌಸ್.
ಈ ಬ್ಯೂಟಿಫುಲ್ అయిన ಸಾರಿಡ್ ಆಜಿ ಕಲರ್ಸ್ ಕೊರ್ತೆರ್ ತುಲೆ. ಅಂಚನೆ ಇಂದೊಂಜಿ ಬತ್ತದ ಚೆರಿ ರೆಡ್. ಅಂಚನೆ ಇಂದೆತ ಕುಡೊಂಜಿ ಕಲರ್ ತೂಪರಂದಾಂಡ ಬ್ಲೂ ಕಲರ್ ತುಲೆ. ಅಂಚನೆ ಕುಡೊಂಜಿ ಪಿಕೋ ಗ್ರೀನ್, ಕುಡೊಂಜಿ ತುಲೆ ಡಾರ್ಕ್ ಪರ್ಪಲ್ ಕಲರ್, ಮಸ್ತ್ ಬ್ರೈಟ್ ಆದುಂಡು, ಮಾತೆರೆಗ್ಲ ಸೂಟ್ ಆಪುನಂಚಿನ ಕಲರ್. ಅಂಚನೆ ಕುಡೊಂಜಿ ನ್ಯೂ ಕಲರ್ ಬತ್ತದ ಪಿಯರ್ ಕಲರ್ ಬಂಡದು, ಬಾರಿ ಪೊರ್ಲುಂಡು ತುಲೆ, ಬ್ರೈಟ್ ಆದುಂಡು. ಅಂಚನೆ ರಾಣಿ ಪಿಂಕ್. ಹೇಗಿದ್ದೀರಾ ಎಲ್ಲರೂ? ರಾಧಾ ಸಿಲ್ಕ್ಸ್ ಅಂಡ್ ಟೆಕ್ಸ್ಟೈಲ್ ಕಡೆಯಿಂದ ನಮಸ್ಕಾರಗಳು. ಇವತ್ತು ನಾನು ನಿಮಗೆ ಟಿಶ್ಯೂ ಬೇಸಿನಲ್ಲಿರುವಂತಹ ಡಾರ್ಕ್ ಚಾಟಿನ ಸೂಪರ್ ಆದ ಒಂದು ಸಾರಿ ತಂದಿದ್ದೇನೆ ನೋಡಿ. ನೋಡಿ, ಇದರ ಬಾರ್ಡರ್ ಬಂದು ಕಾಂಟ್ರಾಸ್ಟ್ ಅಲ್ಲಿ ಬಂದಿದೆ, ನೀವು ನೋಡ್ತಾ ಇರ್ಬೋದು ನೋಡಿ. ಈ ತರ ರಿಚ್ ಆದ ಬಾರ್ಡರ್ ಕೊಟ್ಟಿದ್ದಾರೆ ನೋಡಿ. ಹಾಗೇನೆ ಬಾಡಿಯಲ್ಲಿ ನೋಡಿ ಬಳ್ಳಿ ಡಿಸೈನ್ ಮೇಲೆ ನೋಡಿ ಮಲ್ಟಿ ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ಟ್ರಯಾಂಗಲ್ ಡಿಸೈನ್ ಬಂದು ಅದರ ಮೇಲೆ ಮತ್ತೆ ಡಿಸೈನ್ ಕೊಟ್ಟಿರುವಂತದ್ದು ಅಲ್ಲಲ್ಲಿ ನೋಡಿ. ಈ ತರ ಮಲ್ಟಿ ಡಿಸೈನ್ ಬಂದಿದೆ ಬಾಡಿ. ಹಾಗೆ ಇದರ ಪಲ್ಲು ನೋಡುದಾದ್ರೆ ರಿಚ್ ಆದ ಪಲ್ಲು ಕೊಟ್ಟಿದ್ದಾರೆ ನೋಡಿ. ಈ ಟೈಪ್ ಬಾರ್ಡರ್ ಕೂಡ ಹೀಗೆ ಬಂದಿದೆ ನೋಡಿ, ಹೀಗೆ ಬಂದಿದೆ. ಹಾಗೆ ಟೆಸಲ್ಸ್ಗೆ ಥ್ರೆಡ್ ಕೊಟ್ಟಿರುವಂತದ್ದು ನೋಡಿ, ಈ ತರ ಥ್ರೆಡ್ ಕೊಟ್ಟಿದ್ದಾರೆ ಟೆಸಲ್ಸ್ ಮಾಡುವಾಗ. ಹಾಗೆ ಇದರ ಬ್ಲೌಸ್ ಬಂದು ಈ ತರ ಬಂದಿದೆ ನೋಡಿ, ಪ್ಲೇನ್ ಮೇಲೆ ಬುಟ್ಟ ಬುಟ್ಟಾಸ್ ಕೊಟ್ಟಿದ್ದಾರೆ ನೋಡಿ, ಜರಿ ಬುಟ್ಟಾಸ್ ಬಂದಿದೆ ನೋಡಿ. ಇದರಲ್ಲಿರುವಂತಹ ಕಲರ್ಸ್ ತೋರಿಸ್ತಾ ಇದೆ ನೋಡಿ. ಇದು ವೈ ವೈನ್ ಕಾಂಬಿನೇಷನ್ ಬರುವಂತದ್ದು. ಹಾಗೆ ಇನ್ನೊಂದು ನೋಡಿ ಮೆಜಂತಾ ಕಾಂಬಿನೇಷನ್, ಮತ್ತೆ ಪಿಕಾಕ್ ಗ್ರೀನ್ ಕಾಂಟ್ರಾಸ್ಟ್.
ನಮಸ್ತೆ, welcome to Radha's Court Road, Puttur. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಟಿಶ್ಯೂ ಸಾರಿಯ ಹೊಸ ವೆರೈಟಿಯನ್ನ ತೋರಿಸ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು, ಲೈಟ್ ಬೇಬಿ ಪಿಂಕಿಗೆ ಈ ತರ ಸೆಲ್ಫ್ ಬಾರ್ಡರ್ ಬಂದಿದೆ. ನೋಡ್ತಾ ಇರ್ಬೋದು, ಬಾಡಿಯಲ್ಲಿ ಈ ತರ ಸೆಲ್ಫ್ ಡಿಸೈನ್ಸ್ ಬಂದಿದೆ. ಹಾಗೇನೆ ಕಾಂಟ್ರಾಸ್ಟ್ ಆಗಿರುವಂತಹ ಥ್ರೆಡ್ ಡಿಸೈನ್ ಬಂದಿದೆ. ಕಾಂಟ್ರಾಸ್ಟ್ ಆಗಿರುವಂತಹ ರಿಚ್ ಪಲ್ಲು ಬಂದಿದೆ. ಹಾಗೇನೆ ಈ ತರ ಟಸಲ್ಸ್ ಕೂಡ ಬಂದಿದೆ. ನೀವು ನೋಡುದಾದ್ರೆ ಈ ತರ ಪ್ಲೈನ್ ಆಗಿ ಬಂದು ಸಿಲ್ವರ್ ಬುಟ್ಟಿ ಕೊಟ್ಟಿದ್ದಾರೆ. ನಿಮಗೆ ಕಲರ್ಸ್ ನೋಡುದಾದ್ರೆ ಒಂದು ಬೇಬಿ ಪಿಂಕ್ಗೆ ಈ ತರ ಲ್ಯಾವೆಂಡರ್ ಕಾಂಬಿನೇಷನ್ ಬಂದಿದೆ. ಹಾಗೇನೆ ಇನ್ನೊಂದು ಸಿ ಗ್ರೀನ್ಗೆ ಬ್ಲೂ ಕಾಂಬಿನೇಷನ್. ಇದರ ಪ್ರೈಸ್ ನಿಮಗೆ ಕೇವಲ ಏಳ್ನೂರ ಇಪ್ಪತ್ತೈದು.
ನಿಮ್ಮ ಮೆಚ್ಚಿನ ಸಾರಿಯನ್ನು ಆರ್ಡರ್ ಮಾಡಲು ಈ ವಿಡಿಯೋವನ್ನು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ಗೆ ಶೇರ್ ಮಾಡಿ ಅಥವಾ ಕೊಟ್ಟಿರುವ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. Thank you.
ಎಲ್ರಿಗೂ ನಮಸ್ತೆ. Welcome to Radha Silks and Textiles, Court Road, Puttur. So ನಾನಿವತ್ತು ತಂದಿದ್ದೇನೆ ಸೆಮಿ ಟಚ್ ಅಲ್ಲಿರುವಂತಹ ಒಂದು ವೆರೈಟಿ ಸಾರಿಯನ್ನ. ಸೊ ಈ ಸಾರಿಯಲ್ಲಿ ನೋಡ್ಬೋದು ನೀವು, ಸೆಲ್ಫ್ ಬಾರ್ಡರ್ ಕೊಟ್ಟಿದ್ದಾರೆ. ಹಾಗೇನೆ ಬಾಡಿಯಲ್ಲಿ ನೋಡ್ಬೋದು, ಬಲ್ಲಿ ಡಿಸೈನ್ ಅಲ್ಲಿ ಅಲ್ಲಲ್ಲಿ ಫ್ಲವರ್ ಕೊಟ್ಟಿರುವಂತಹದ್ದು. ಪಲ್ಲು ನೋಡ್ಬೋದು, ಕಾಂಟ್ರಾಸ್ಟ್ ಸಿಲ್ವರ್ ಪಲ್ಲು ಕೊಟ್ಟಿದ್ದಾರೆ. ಹಾಗೇನೆ ಅಲ್ಲಲ್ಲಿ ಈ ಟೈಪ್ ಫ್ಲವರ್ ಕೊಟ್ಟಿದ್ದಾರೆ. ಹಾಗೇನೆ ಟಸಲ್ಸ್ ಕೂಡ ಹೀಗೆ ಕೊಟ್ಟಿರುವಂತಹದ್ದು. ಬ್ಲೌಸ್ ಪೀಸ್ ನೋಡ್ಬೋದು, ಗ್ರೇ ಕಾಂಟ್ರಾಸ್ಟ್ ಬ್ಲೌಸ್ ಪೀಸ್ ಕೊಟ್ಟಿರುವಂತಹದ್ದು. ಸೊ ಈ ಸಾರಿಲಿರುವ ನಾಲ್ಕು ಕಲರ್ಸ್ ನೋಡೋದಾದ್ರೆ ಡಾರ್ಕ್ ಪಿಂಕ್ ಕಲರ್, ಹಾಗೇನೆ navy blue, Rama green, dark plum colour. So ಈ ಸಾರಿಯ ನಿಖರವಾದ ಬೆಲೆ ಆರ್ನೂರ ಐವತ್ತ ಮೂರು. ನಿಮ್ಮ ಮೆಚ್ಚಿನ ಸೀರೆಯನ್ನ ಆರ್ಡರ್ ಮಾಡಲು ಈ ವಿಡಿಯೋವನ್ನ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ಗೆ ಶೇರ್ ಮಾಡಿ ಅಥವಾ ಕೊಟ್ಟಿರುವಂತಹ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ. Thank you.